ಕನ್ನಡ ರಾಜ್ಯೋತ್ಸವ ಬಂತು ಅಂದರೆ ಸಾಕು, ಕೆಎಸ್ಆರ್ಟಿಸಿ ಘಟಕದ ಬಸ್ ಚಾಲಕರು, ನಿರ್ವಾಹಕರಿಗೆ ಹಬ್ಬವೇ ಹಬ್ಬ. ತಮ್ಮ ಬಸ್ಸನ್ನು ಶೃಂಗರಿಸಿಕೊಂಡು ಕನ್ನಡ ಭಾಷೆ, ಜಲ, ನೆಲ ಸೇರಿದಂತೆ ಕನ್ನಡ ನಾಡಿನ ಸಾಹಿತಿಗಳ ಭಾವಚಿತ್ರದೊಂದಿಗೆ ಇಡೀ ತಮ್ಮ ಸಾರಿಗೆ ಬಸ್ಸನ್ನು ಶೃಂಗರಿಸಿಕೊಂಡು ಹಬ್ಬದಂತೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವವರು. ನಾಡಿನಾದ್ಯಂತ 70ನೇ ಕನ್ನಡ ರಾಜ್ಯೋತ್ಸವ. ಈ ಸಂಭ್ರಮದ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಸಾರಿಗೆ ಇಲಾಖೆಯ ಚಾಲಕ ಹುಸೇನ್ ಸಾಬ್ ಬೂದಿ ಅವರು ಕನ್ನಡ ಪ್ರೇಮ ಮೆರೆದವರು. ಇವರಿಗೆ ನಿರ್ವಾಹಕ ಎಸ್.ಎ. ಪಾಟೀಲ್ ಕೂಡ ಸಾಥ್ ನೀಡಿ ಅದ್ದೂರಿಯಿಂದ ಕನ್ನಡ ರಾಜ್ಯೋತ್ಸವದಂದು ಕನ್ನಡ ಪ್ರೇಮ ಮೆರೆದು ಸಂಭ್ರಮಿಸಿದರು. ವರದಿ VS Shivappanamatha, Samaya TV K news, Yelburga.
ನಮ್ಮ ಹೆಸರು ಹುಸೇನ್ ಸಾಬ್ ಬೂದಿಯವರು, ಸಾಕಿನ ಯಲಬುರ್ಗಾ, ಮಗ್ಗಿ ಬಸವೇಶ್ವರ ಕಾಲೋನಿ, ಯಲಬುರ್ಗಾ. ನಾವು 17 ವರ್ಷ ಯಲಬುರ್ಗಾ ಘಟಕದಲ್ಲಿ ಚಾಲಕರಾಗಿ ನಿರ್ವಹಿಸಿದ್ದೇವೆ. ನಾವು ಕನ್ನಡ ಪಾಠ ಅಭಿಮಾನಿಗಳು. ನಮಗೆ ಕನ್ನಡ ಅಂದರೆ ಭಾಳ ಇಷ್ಟ. ಹಾಗಾಗಿ ನಾವು ನಮ್ಮ ಸ್ವಂತ ದುಡ್ಡಿನಲ್ಲಿ ನಾವು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಕೊಪ್ಪಳ ವಿಭಾಗ ಯಲಬುರ್ಗಾ ಘಟಕದಲ್ಲಿ ನಾವು ಕಾರ್ಯನಿರ್ವಹಿಸಿ ಡೆಕೋರೇಷನ್ ಮಾಡಿ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಇದೆಲ್ಲ ನಮ್ಮ ಸ್ವಂತ ದುಡ್ಡಿನಿಂದ ನಾವು ಮಾಡ್ತಾ ಇದ್ದೇವೆ.
ಎಷ್ಟು ಖರ್ಚು?
ಒಂದು 20,000 ರೂಪಾಯಿ ಖರ್ಚು ಬಂದಿರ್ತದೆ.